ಭರಮಸಾಗರದಲ್ಲಿ ನಡೀತಾ ಇರುವ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಆರನೇ ದಿನದ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ಪಿಟೀಲು ವಾದನದ ಮೂಲಕ ನಮ್ಮೆಲ್ಲರಿಗೂ ಸಂಗೀತ ರಸದೌತಣವನ್ನು ಉಣಬಡಿಸಲಿದ್ದಾರೆ. ಬನ್ನಿ, ಭಾಗವಹಿಸಿ, ಆನಂದಿಸಿ.
ಸಾಹಿತ್ಯ ಸಂಗೀತ ಕಲಾವಿಹೀನ ಸಾಕ್ಷಾತ್ ಪಶು ಪುಚ್ಛವಿಷಾಣಹೀನ. ಸಾಹಿತ್ಯ, ಸಂಗೀತ ಮತ್ತು ಕಲೆಯ ಜ್ಞಾನ ಇಲ್ಲದವನು ಕೋಡು ಬಾಲ ಇಲ್ಲದ ಪಶುವಿಗೆ ಸಮಾನ ಎಂಬ ಸಂಸ್ಕೃತ ಸೂಕ್ತಿಯೊಂದು ಇದೆ. ಕೊಂಬು ಬಾಲ ಇಲ್ಲದ ಪಶುವು ನೋಡಲು ಹೇಗೆ ಸುಂದರವಾಗಿರುವುದಿಲ್ಲವೋ ಹಾಗೆ ವ್ಯಕ್ತಿ ಎಷ್ಟೇ ಸುಂದರಕಾಯನಾಗಿದ್ದರೂ ಸಾಹಿತ್ಯ, ಸಂಗೀತ, ಕಲೆ ಜ್ಞಾನ ಇಲ್ಲದವನಾಗಿದ್ದರೆ ಶೋಭಿಸುವುದಿಲ್ಲ ಎಂಬ ಧ್ವನಿ ಇದರಲ್ಲಿದೆ. ಪಶುಗಳಿಗೆ ಸಾಹಿತ್ಯ ಮತ್ತು ಕಲೆಯನ್ನು ಆಸ್ವಾದಿಸುವ ಕ್ಷಮತೆ ಇಲ್ಲದಿರಬಹುದು, ಆದರೆ ಸಂಗೀತವನ್ನು ಮಾತ್ರ ಕೇಳಿ ಆನಂದಿಸುತ್ತವೆ ಎಂಬುದರಲ್ಲಿ ಸಂಶಯವಿಲ್ಲ. ತೊಟ್ಟಿಲಲ್ಲಿರುವ ಮಗು ತಾಯಿಯ ಜೋ ಜೋ ಎಂದು ಆಡುವ ಜೋಗುಳ ಅರ್ಥವಾಗದಿರಬಹುದು, ಆದರೆ ಆ ಜೋಗುಳದ ಹಿಂದಿರುವ ಮಾತೃವಾತ್ಸಲ್ಯದಿಂದ ಕೂಡಿದ ನಾದಮಾಧುರ್ಯಕ್ಕೆ ಮಗು ಮನಸೋತು ಕಿಲಕಿಲನೆ ನಗುತ್ತಾ ನಿದ್ರಿಸುತ್ತದೆ. ಸಂಗೀತಕ್ಕೆ ಭಾಷೆ ಇಲ್ಲ, ಅದನ್ನು ಯಾವ ಭಾಷಿಕನಾದರೂ ಆಲಿಸಿ ಆನಂದಿಸಬಹುದು. ಭಾಷೆಯು ಹಾಗಲ್ಲ. ಮನಸ್ಸಿನ ಆಲೋಚನೆ, ಭಾವನೆಗಳನ್ನು ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಅಭಿವ್ಯಕ್ತಿಗೊಳಿಸುವಾಗ ಆ ಭಾಷೆಯನ್ನು ಬಲ್ಲವನಿಗೆ ಮಾತ್ರ ಆ ಧ್ವನಿಯು ಅಭಿವ್ಯಕ್ತಿಸುವ ಅರ್ಥ ತಿಳಿಯುತ್ತದೆ. ಅನ್ಯಭಾಷಿಕನಿಗೆ ಅದು ಕೇವಲ ಸದ್ದಾಗಿ ಕೇಳಿಸುತ್ತದೆ. ಈ ವಿಚಾರವನ್ನು ಮುಂದುವರೆದು ನೋಡ್ತಾ ಹೋಗೋದಾದರೆ, ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ವಿದ್ಯಾರ್ಥಿ ದೆಸೆಯಲ್ಲಿ, ಬಾಲ್ಯದ ದೆಸೆಯಲ್ಲಿ ಸಂಗೀತದ ನಂಟು ಹೇಗಿತ್ತು ಅನ್ನುವಂಥದ್ದು ಒಂದು ಮಹತ್ವದ ವಿಷಯವಾಗಿದೆ. ಪರಮಪೂಜ್ಯರ ಸಂಗೀತ ಅವರ ವೈಯಕ್ತಿಕ ಜೀವನದಲ್ಲಿ ಮಹತ್ವದ ತಿರುವನ್ನು ನೀಡಿದೆ. ಕಾಶಿಯ ಬೆನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಓದುತ್ತಿದ್ದಾಗ ಪ್ರತಿದಿನ ಸಂಜೆ ಸಂಗೀತ ಶಾಲೆಗೆ ಹೋಗ್ತಾಯಿದ್ರು. ಪಿಟೀಲು ವಿದ್ವಾಂಸರಾದ ವಿ ಕೆ ವೆಂಕಟ ರಾಮಾನುಜಂ ಅವರು ಪ್ರಾಧ್ಯಾಪಕರಾಗಿದ್ದರು. ಇವರು ಮೂಲತಃ ತಮಿಳುನಾಡಿನವರು, ಕಾಶಿಯಲ್ಲಿ ನೆಲೆಸಿದ್ರು. ಮತ್ತೋರ್ವ ಪ್ರಾಧ್ಯಾಪಕಿ ಶ್ರೀಮತಿ ರಾಜಂ ಇವರು ಹಿಂದೂಸ್ತಾನಿ ಸಂಗೀತದ ವಿದುಷಿಯಾಗಿದ್ದರು. ಅವರೂ ಸಹ ಮೂಲತಃ ತಮಿಳುನಾಡಿನವರಾಗಿದ್ದರು. ಹಿಂದೂಸ್ತಾನಿ ಮತ್ತು ಕರ್ನಾಟಕ ಸಂಗೀತ ಎರಡರಲ್ಲೂ ಪಿಟೀಲು ನುಡಿಸುವ ಪರಿಣಿತಿ ಪಡೆದಿದ್ದರು. ಈ ಇಬ್ಬರೂ ವಿದ್ವಾಂಸರಿಂದ ಶ್ರೀಗಳು ಕಲಿತದ್ದು ಬಹಳ. ಎರಡು ವರ್ಷಗಳ ಕರ್ನಾಟಕ ಸಂಗೀತ ಡಿಪ್ಲೊಮಾ ಪರೀಕ್ಷೆಯಲ್ಲಿ ಇಡೀ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ರ್ಯಾಂಕ್ ದೊರೆತದ್ದು ಅವರಿಗೆ ಎಲ್ಲಿಲ್ಲದ ಸಂತೋಷವನ್ನು ಉಂಟು ಮಾಡಿತ್ತು. ಎರಡು ಸಾವಿರದ ಹದಿನೆಂಟರ ಜೂನ್ ಆರರಂದು ಮಠದ ವಿದ್ಯಾರ್ಥಿಗಳಿಗೆ ಸಂಗೀತದಲ್ಲಿ ಆಸಕ್ತಿ ಮೂಡಿಸುವ ಸಲುವಾಗಿ ಅವರನ್ನು ಕೂರಿಸಿಕೊಂಡು ಸಂಗೀತದ ಮಹತ್ವದ ಬಗೆಗೆ ತಿಳಿ ಹೇಳಲು ಪಿಟೀಲನ್ನು ನುಡಿಸಲಿಕ್ಕೆ ಆರಂಭ ಮಾಡ್ತಾರೆ. ತ್ಯಾಗರಾಜರ ಪಂಚರತ್ನ ಕೃತಿಗಳನ್ನು ಲೀಲಾಜಾಲವಾಗಿ ನುಡಿಸುತ್ತಿದ್ದ ಅವರಿಗೆ ಅಭ್ಯಾಸ ತಪ್ಪಿ ಹೋದ ಕಾರಣ ಅಲ್ಲಲ್ಲಿ ಕೈ ಹಿಡಿತಾ ಇತ್ತು. ಆದರೂ ಬಾಲ್ಯದ ಸಂಸ್ಕಾರ ಎಲ್ಲಿ ಹೋಗುತ್ತೆ, ಸಾವರಿಸಿಕೊಂಡು ನುಡಿಸಿದರು. ಮೇಲೆ ಪಕ್ಕದಲ್ಲಿದ್ದ ಬಾಲ್ಯದ ಸಂಗೀತದ ಪುಸ್ತಕದ ಮೇಲೆ ಕಣ್ಣಾಡಿಸಿದರು. ಅಲ್ಲಿ ಅಚ್ಚರಿ ಕಾದಿತ್ತು. ಪಿಟೀಲು ಕಲಿಯಲು ಆರಂಭ ಮಾಡಿದ ಐವತ್ತೆಂಟು ವರ್ಷಗಳ ಹಿಂದೆ ಅದೇ ಜೂನ್ ಸಾವಿರದ ಒಂಬೈನೂರ ಅರವತ್ತು ಜೂನ್ ಆರರಂದು ಬಾಲ್ಯದ ನೆನಪುಗಳು ಸುರುಳಿ ಬಿಚ್ಚಿಕೊಳ್ತಾ ಹೋಗ್ತದೆ. ಪೂಜ್ಯರಿಗೆ ಪಿಟೀಲು ನುಡಿಸುವ ಆಸಕ್ತಿ ಗರಿಗೆದರಿದ್ದು ಶಿವಮೊಗ್ಗದ ಸಂತೆಯಲ್ಲಿ ತಂತಿವಾದ್ಯವನ್ನು ನುಡಿಸ್ತಾ ಇದ್ದ ಒಬ್ಬ ಭಿಕ್ಷುಕನನ್ನು ನೋಡಿದಾಗ ಅವರ ಹಾಗೆಯೇ ತೆಂಗಿನ ಚಿಪ್ಪಿಗೆ ತಂತಿಯನ್ನು ಬಿಗಿದು ನುಡಿಸುವ ಪ್ರಯತ್ನ ಮಾಡಿದ್ದು ಹಳ್ಳಿಯಲ್ಲಿ ಸುದ್ದಿಯಾಗಿತ್ತು. ಈ ವಿಷಯ ಸಮೀಪದ ಹಳ್ಳಿಗೆ ದಯಮಾಡಿಸಿದ್ದ ಮಠದ ಹಿರಿಯ ಗುರುವರ್ಯರಾದ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಮುಂದೆ ಸಮಾರಂಭದ ಆರಂಭದಲ್ಲಿ ಭಕ್ತಿಗೀತೆಗಳನ್ನು ಹಾಡಿದಾಗ ಊರ ಹಿರಿಯರಿಂದ ತಿಳಿದು ಗುರು ಗುರುಗಳು ಮುಗುಳ್ನಕ್ಕಿದ್ರು. ನುಡಿಸುವವರು ಯಾರೂ ಇಲ್ಲದೆ ಮಠದಲ್ಲಿ ಅನಾಥವಾಗಿ ಬಿದ್ದಿದ್ದ ಪಿಟೀಲನ್ನು ಹಿರಿಯ ಗುರುಗಳು ಮಾರನೇ ದಿನ ಶ್ರೀಗಳವರಿಗೆ ಕಳಿಸಿಕೊಡ್ತಾರೆ. ಆ ಪಿಟೀಲಿನ ತಂತಿಗಳೇ ಮುಂದೆ ಶ್ರೀಗಳವರನ್ನು ಮಠಕ್ಕೆ ಎಳೆದು ತರ್ತದೆ. ಅವರ ಸ್ಥಾನದಲ್ಲಿಯೇ ಕುಳ್ಳಿರಿಸಿದ ಸಂಗತಿ ಅತ್ಯಂತ ರೋಚಕವಾಗಿದೆ. ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪರಮಾರಾಧ್ಯ ಗುರುವರ್ಯರಾದ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಿಂದ ಪಿಟೀಲು ಬಂದ ಮೇಲೆ ತಮ್ಮ ಪೂರ್ವಾಶ್ರಮದ ತಂದೆ ಈಶ್ವರಯ್ಯ ಅವರು ಶಿವಮೊಗ್ಗದ ಸರ್ಕಾರಿ ಶಾಲೆಗೆ ಸೇರಿಸಿ ಖಾಸಗಿಯಾಗಿ ಪಿಟೀಲು ಅಭ್ಯಾಸ ಮಾಡಲು ವ್ಯವಸ್ಥೆ ಮಾಡ್ತಾರೆ.
ತುಳಜಾಭವಾನಿ ಕೇರಿಯ ಮನೆಯೊಂದರ ಮಹಡಿಯ ಮೇಲೆ ವಿದ್ವಾನ್ ರಾಧಾಕೃಷ್ಣನ್ ಸಂಗೀತ ಶಾಲೆ ನಡೆಸ್ತಾ ಇದ್ದರು. ಅವರಲ್ಲಿ ಪಿಟೀಲು ಕಲಿಯಲು ಆರಂಭಿಸಿದಾಗ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರೂ ಸಹ ಅಲ್ಲಿಗೆ ಸಂಗೀತ ಕಲಿಯಲು ಬರ್ತಾಯಿದ್ರು. ಆಗ ಲಾಯರ್ ಆಗಿದ್ದ ಅವರು ಶ್ರೀಗಳವರ ಸಂಗೀತ ಶಾಲೆಗೆ ಸಹಪಾಠಿ ಆಗ್ತಾರೆ. ಸಮೀಪದ ತೆರವ ಚಟ್ನಹಳ್ಳಿಯ ನೆಂಟರ ಮನೆಯಲ್ಲಿ ವಾಸ್ತವ್ಯ ಇರ್ತದೆ. ಅಲ್ಲಿಂದ ಪ್ರತಿನಿತ್ಯ ಶಿವಮೊಗ್ಗಕ್ಕೆ ಹೋಗಿ ಶಾಲೆ ಮುಗಿದ ನಂತರ ಸಂಜೆ ಸಂಗೀತ ಶಾಲೆಗೆ ಹೋಗಿ ಹಿಂದಿರುಗುವುದು ದೈನಂದಿನ ದಿನಚರಿಯಾಗಿರ್ತದೆ. ಅದಕ್ಕಾಗಿ ಒಂದು ಸೈಕಲನ್ನು ಅವರು ತಂದೆ ಕೊಡಿಸಿರ್ತಾರೆ. ಒಂದು ದಿನ ಸಂಬಂಧಿಕರ ಮನೆಯವರು ಏತಕ್ಕೋ ಗುರುಗಳ ಸೈಕಲ್ ಬೇಕೆಂದು ತೆಗೆದುಕೊಂಡು ಹೋಗ್ತಾರೆ. ಆದ ಕಾರಣ ಆ ದಿನ ಸಂಜೆ ಸಂಗೀತ ಪಾಠಕ್ಕೆ ಹೋಗಲಾಗೋದಿಲ್ಲ. ಕಾಲ್ನಡಿಗೆಯಲ್ಲಿ ಶಾಲೆಯಿಂದ ಹಿಂದಿರುಗ್ತಾ ಇರೋದನ್ನು ನೋಡಿದವರು ಯಾರೋ ಸಹಜವಾಗಿ ಶ್ರೀಗಳವರ ಪೂರ್ವಾಶ್ರಮದ ತಂದೆಗೆ ತಿಳಿಸ್ತಾರೆ. ಎಲ್ಲಿ ಯಾವಾಗ ಎಂದು ಕೇಳಿ ತಿಳಿದುಕೊಂಡು ಅವರು ಆ ಶನಿವಾರ ಊರಿಗೆ ಹಿಂದಿರುಗಿದಾಗ ರೌದ್ರಾವತಾರ ತಾಳ್ತಾರೆ. ವಿಚಾರಣೆ ಆರಂಭಿಸ್ತಾರೆ. ಬೇರೆಯವರಿಗೆ ಏಕೆ ಸೈಕಲ್ ಕೊಟ್ಟೆ, ಸಂಗೀತ ತರಗತಿಗೆ ಏಕೆ ಹೋಗಲಿಲ್ಲ ಅಂಥೇಳಿ ವಿಚಾರಣೆ ಮಾಡಿ ಅದಕ್ಕಾಗಿ ಅವರು ಶಿಕ್ಷೆ ವಿಧಿಸ್ತಾರೆ. ಸೈಕಲನ್ನು ಮನೆಯಲ್ಲಿಯೇ ಬಿಟ್ಟು ಕಾಲ್ನಡಿಗೆಯಲ್ಲಿಯೇ ಊರಿನಿಂದ ಶಿವಮೊಗ್ಗಕ್ಕೆ ಹೋಗಬೇಕು, ದಾರಿಯಲ್ಲಿ ಬಸ್ ಹತ್ತಕೂಡದು, ನಡೆದೇ ಹೋಗಬೇಕು ಅಂತೇಳಿ ಕಟ್ಟಪ್ಪಣೆ ಮಾಡ್ತಾರೆ. ಸೂಗೂರಿನಿಂದ ಶಿವಮೊಗ್ಗಕ್ಕೆ ಎಂಟು ಕಿಲೋಮೀಟರ್ ದೂರ. ಸೋಮವಾರ ಬೆಳಗ್ಗೆ ತಮ್ಮ ದಂಡಯಾತ್ರೆಯನ್ನು ಆರಂಭಿಸ್ತಾರೆ. ಒಂದೆರಡು ಕಿಲೋಮೀಟ್ರ್ ದೂರ ಕ್ರಮಿಸ್ತಾರೆ, ಅಳುತ್ತಾ ನಡೆದು ಹೋಗ್ತಾ ಇರ್ತಾರೆ. ನಮ್ಮನ್ನು ಊರ ಹಿರಿಯರೊಬ್ಬರು ಈಶ್ವರಪ್ಪ ನೋಡಿದರು. ಒಂದೆರಡು ಕಿಲೋಮೀಟ್ರ್ ದೂರ ಕ್ರಮಿಸಿ ಅಳುತ್ತಾ ನಡೆದು ಹೋಗ್ತಾ ಇರೋದನ್ನ ಊರಿನ ಹಿರಿಯರೊಬ್ಬರಾದ ಈಶ್ವರಪ್ಪ ನೋಡ್ತಾರೆ. ಶಿವಮೊಗ್ಗಕ್ಕೆ ಕಾರ್ಯಾರ್ಥ ಹೊರಟಿದ್ದವರು ತಮ್ಮ ಸೈಕಲ್ ನಿಲ್ಲಿಸಿ ಹತ್ತಲು ಹೇಳ್ತಾರೆ. ಅವಾಗ ಶ್ರೀಗಳದಕ್ಕೆ ಒಪ್ಪೋದಿಲ್ಲ. ಒತ್ತಾಯದಿಂದ ಹತ್ತಿಸಿಕೊಂಡು ಶಿವಮೊಗ್ಗವನ್ನು ತಲುಪಿಸ್ತಾರೆ. ಕೆಲವೇ ದಿನಗಳಲ್ಲಿ ಚಟ್ನಹಳ್ಳಿಯ ಬಂಧುಗಳ ಮನೆಯಿಂದ ಪೂಜ್ಯರ ವಾಸ್ತವ್ಯ ಶಿವಮೊಗ್ಗಕ್ಕೆ ವರ್ಗಾವಣೆ ಆಗ್ತದೆ. ಸಂಬಂಧಿಕರ ಮನೆಯಲ್ಲಿರುವುದು ಬೇಡ ಅಂತೇಳಿ ಶಿವಮೊಗ್ಗದಲ್ಲಿಯೇ ರೂಮ್ ಮಾಡಿಕೊಡ್ತಾರೆ ಪೂರ್ವಾಶ್ರಮದ ತಂದೆಯವರು. ಊರಿಂದ ಸೈಕಲ್ ಸಹ ಬರ್ತದೆ ಶಿವಮೊಗ್ಗಕ್ಕೆ. ಶಾಲಾ ತರಗತಿಗಳು ಮತ್ತು ಸಂಗೀತ ಪಾಠಗಳು ಸಾಂಗವಾಗಿ ಸಾಗ್ತವೆ. ಮುಂದಿನ ಹಂತದಲ್ಲಿ ಬೆಂಗಳೂರು ಆಕಾಶವಾಣಿ ಕೇಂದ್ರದವರು ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ ಮಕ್ಕಳಿಗಾಗಿ ಸಂಗೀತ ಕಾರ್ಯಕ್ರಮ ಪ್ರಸಾರ ಮಾಡ್ತಾಯಿದ್ರು. ಪ್ರತಿಭಾವಂತ ಮಕ್ಕಳು ಆ ಸಂಗೀತ ಕಾರ್ಯಕ್ರಮವನ್ನು ಎಲ್ಲ ವಿದ್ಯಾರ್ಥಿಗಳು ಕೇಳುವಂತೆ ಶಾಲೆಯಲ್ಲಿ ರೇಡಿಯೋ ವ್ಯವಸ್ಥೆ ಮಾಡಲಾಗಿತ್ತು. ಅದು ಸಹ ಟೈಮ್ ಟೇಬಲ್ನಲ್ಲಿ ಒಂದು ಪಿರಿಯಡ್ ಸಹ ಆಗಿತ್ತು. ಒಮ್ಮೆ ಶಿವಮೊಗ್ಗದಿಂದ ದೇಶೀಯ ವಿದ್ಯಾಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಸಂಗೀತ ಕಾರ್ಯಕ್ರಮವನ್ನು ರೆಕಾರ್ಡ್ ಮಾಡಲು ಬೆಂಗಳೂರು ಆಕಾಶವಾಣಿಯವರು ಏರ್ಪಾಡು ಮಾಡಿದರು. ಅದರಲ್ಲಿ ಪಿಟೀಲು ನುಡಿಸುವುದು ಪೂಜ್ಯರ ಆಯ್ಕೆಯಾಗಿತ್ತು. ಅವರ ಕಾರ್ಯಕ್ರಮ ಪ್ರಸಾರ ಆಗುವ ದಿನ ಶಾಲೆಗೆ ರಜೆ ಇತ್ತು. ಕಾರ್ಯಕ್ರಮ ಕೇಳಲು ಮನೆಯಲ್ಲಿ ರೇಡಿಯೋ ಇರಲಿಲ್ಲ. ಕೇಳೋಣ ಅಂತೇಳಿ ಪಕ್ಕದ ಮನೆಗೆ ಹೋದರೆ ಅವರು ಅವಕಾಶ ಮಾಡಿಕೊಡಲಿಲ್ಲ. ಇದರಿಂದ ತುಂಬ ನಿರಾಸೆ ಆಯಿತು. ಈ ಹಿನ್ನೆಲೆಯಲ್ಲಿ ಮುಂದೆ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದಾಗ ತಮ್ಮ ಪೂರ್ವಾಶ್ರಮದ ತಂದೆ ಮತ್ತು ಅವರ ಇಬ್ಬರು ಆತ್ಮೀಯ ಸ್ನೇಹಿತರು, ಊರಿನ ತ್ರಿಮೂರ್ತಿಗಳೆಂದೂ ಪ್ರಸಿದ್ಧರಾದ ಅವರಿಬ್ಬರ ಹೆಸರು ಈಶ್ವರಪ್ಪ, ಇವರು ಒಟ್ಟಿಗೆ ಸೇರಿ ಆಗ ಪ್ರಸಿದ್ಧಿಯಲ್ಲಿದ್ದ ಒಂದು ಬುಷ್ ರೇಡಿಯೋವನ್ನು ಖರೀದಿ ಮಾಡಿ ಉಡುಗೊರೆಯಾಗಿ ನೀಡ್ತಾರೆ. ಹೀಗೆ ಪ್ರತಿಯೊಬ್ಬ ವ್ಯಕ್ತಿಯ ಬೆಳವಣಿಗೆ ಹಿಂದೆ ಇಂಥ ಅನೇಕರ ಪಾತ್ರ ಇರುತ್ತದೆ ಅನ್ನೋದನ್ನು ಪೂಜ್ಯರು ತಮ್ಮ ಲೇಖನಗಳಲ್ಲಿ ಇಂಥ ವಿಚಾರಗಳನ್ನು ಸ್ಮರಿಸಿದ್ದಾರೆ.
ತಮ್ಮ ವಿದ್ವತ್ಪೂರ್ಣ ಪಾಂಡಿತ್ಯದ ಮೂಲಕ ಜ್ಞಾನದಾಸೋಹವನ್ನು ನೀಡಿರುವ ಪೂಜ್ಯರು ಸಂಗೀತದ ಮೂಲಕ ರಸದೌತಣವನ್ನು ಉಣಬಡಿಸ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಸೌಭಾಗ್ಯ. ಶರಣು ಶರಣಾರ್ಥಿ.